ಇದ್ರೆ, ನಾನು ಕನ್ನಡಿಗವ್ರನ್ನ ನೋಡಿದ್ರೆ ನಾನೇ ಕನ್ನಡಲ್ಲಿ ಮಾತಾಡ್ತೀನಿ, ಅವರು ತಿರ್ಗಾ ಇಂಗ್ಲೀಷ್ಲಿ ಮಾತಾಡ್ತೀನಿ. ನಾನು again I will speak in Kannada. ಇವತ್ತು when we were doing the creative, ನನಗೆ ತುಂಬ ಒಂದು ಖುಷಿ ಇದೆ. ಕರ್ನಾಟಕ ನನಗೆ ಒಂದು ಫೀಲಿಂಗ್ ಇದೆ ದ್ಯಾಟ್ ಇದು ನಿಜವಾಗ್ಲೂ ಒಂದು ಲವ್ ಸ್ಟೋರಿ, because ಇದು ಒಂದು ಸೂಪರ್ ನ್ಯಾಚುರಲ್ ಥರ ಇದೆ. I was in another country. ಅಲ್ಲಿಂದ Upendra, he was searching, ಅವ್ರದ್ದು ಒಂದು ಕ್ಯಾರೆಕ್ಟರ್ಗೆ ಏನಾದರೂ ಬೇಕು. He saw two photos. I think that photos went through from U S to Manohar to, I don't know how it is. And suddenly ಅವರು ರಾಜಾರಾಮ ಯಾರೋ ಹೇಳೋದಲ್ಲ, ಇದು ಟೂ ಡಿಫ್ರೆಂಟ್ ಹುಡುಗಿ. ಸೊ he said, ಅವರು they were saying ಇದು ಮೀನಾ, ಇದು ನೀನಾ, and they were laughing. So ಅವರು ಏನು ಏನು ಅಲ್ಲ, ಇದು ಒಂದೇ ಹುಡುಗಿ, ಎಲ್ಲಿ ಅವರು, ಎಲ್ಲಿ ಗೊತ್ತಿಲ್ಲ, ನ್ಯೂಯಾರ್ಕ್ ಏನೋ ಇದೆ ಅಂತ. Then he said, ಹುಡುಗಿ, you have to find her and bring her. Then Manju ಸರ್ಗೆ ಸ್ವಲ್ಪ ಭಯ ಆಯಿತು, ನ್ಯೂಯಾರ್ಕ್ ಎಲ್ಲ ಬಡ್ಜೆಟ್ ಇಲ್ಲ, ಇದು ಚಿಕ್ಕ ಫಿಲ್ಮ್ ಇದೆ, ಬೇಡ, ಬೇರೆ ಫೋಟೋಸ್ ತೋರಿಸೋಣ ಅಂತ. ಹೀಸ್ ನೋ ನೋ ಇದೆ. ನಾನು ಅಲ್ಲಿ ಸ್ಕೂಲ್ ಇದ್ದೆ, ನನಗೆ not even ಇಷ್ಟೇ ಫೀಲಿಂಗ್ ಇದು. ಬೇರೆ ಆ್ಯಕ್ಟ್ರೆಸ್ ಎಲ್ಲ ನನಗೆ I want to be an actress ಇರಲಿಲ್ಲ. We are not from a film family. ನಮ್ಮ ಅಮ್ಮಕ್ಕೂ ಏನೋ ರೋಲ್ ಬಂತು from long back, from Raj Kapoor's time, but ಅವರ ಅಪ್ಪ did not allow. But ನಾನು ಏನು ಅನ್ಕೊಳ್ತಾ ಇದ್ದೀನಿ that I will study, get married and work. That is my life. ನಾನು I didn't even think ನನಗೆ ಒಂದು ಆ್ಯಕ್ಟ್ರೆಸ್ ಆಗಬೇಕು ಅಂತ ಫೀಲಿಂಗ್ ಇರಲಿಲ್ಲ. ಬಟ್ Upendra ವಾಸ್ ಶೂರ್ ಇದೇ ಹುಡುಗಿ. And you know it's such an important film ಅವ್ರಿಗೆ. ಅವರು ಆಲ್ಮೋಸ್ಟ್ ಸೆವೆನ್ ಏಯ್ಟ್ ಇಯರ್ಸ್ ಈ ಸ್ಕ್ರಿಪ್ಟನ್ನು ಹಾಕೊಂಡು he was waiting, but he had something in his mind that ಇದೇ. That is why he is a fantastic director, because he is always looking at ಯಾವುದು. ಈಗಲೂ ನನ್ನ ಸೀನ್ಸ್ ಎಲ್ಲ ನೋಡ್ಕೊಂಡು I'm thinking, ನಾವೆಲ್ಲ ಗೊತ್ತಿಲ್ಲ ಏನು ಶೂಟ್ ಮಾಡ್ತಾ ಇದ್ರು. I only knew that jeep ಬರ್ತಾರೆ, ನನಗೆ ಭಯ ಆಯಿತು, suppose real real and real ಅಂತ ಸಪೋಸ್ ಏನಾದರೂ ಆಯ್ತು ಆಯಿತು ಅಂತ. And I was very scared. ಏನು ಯಾರಿಗೂ, ಈವನ್ ಅಸಿಸ್ಟೆಂಟ್ ಯಾರಿಗೂ ಗೊತ್ತಿಲ್ಲ ಏನು ಮಾಡ್ತಾರೆ, but he knew in his head what is the whole film. And sometimes I was exactly ಈ ಫಿಲ್ಮ್ ಹೀರೋಯಿನ್ ಇಲ್ಲ ಅಲ್ಲ, ಆ ಥರ ನಾನು ಏನು ಸರ್ ಇದೆಲ್ಲ ಏನು ಮಾಡ್ತಾ ಇದ್ರ ಅಂತ. ಅಫ್ಕೋರ್ಸ್ ನಾನು ಏನು ಹೇಳಿಲ್ಲ ಟು the producer, ಇದು ಅಟರ್ ಫ್ಲಾಪ್ ಆಗುತ್ತೆ. But I remember, <laughs> but first day ಒಂದು ಸೀನ್ ಇದೆ which is really really funny. So ನ ಇಮ್ಯಾಜಿನ್, Upendra ನನ್ನ ಸೈನ್ ಮಾಡಿದ ವಿತೌಟ್ ಸೀಯಿಂಗ್ ಮೀ. ನಮ್ಮಮ್ಮ ಬಂದಿದೆ from America, she was here, and she said, "I will go and check." ನಾನು ಏನೋ here direct hero ಯಾರು, ನಾನೇ ಹೀರೋ. ಅಯ್ಯೋ, ಸೊ ಡೈರೆಕ್ಟರ್ ಹೀರೋ ಎಲ್ಲ ಕರೆಕ್ಟ್ ಇರುತ್ತೆ, I don't know, is this a good idea ಅಂತ.
ಅಮ್ಮ ನೋಡಿಕೊಂಡು they said aunty aunty ಅಲ್ಲೋ ಇದು ಆಂಟಿ ಇದು ಇಲ್ಲ ಮಂಜು ಎಲ್ಲರೂ ಅಮ್ಮನ ಸೊ ಅಮ್ಮ ಫೋನ್ ಮಾಡಿದ್ದೆ ನಾನು ಯು ಎಸ್ ಇತ್ತು. They are very nice, ತುಂಬ ಚೆನ್ನಾಗಿದೆ ಆಂಟಿ ಆಂಟಿ. ಸೊ ನಮ್ಮ ಬ್ರದರ್ ಹೇಳಿದೆ don't believe all this, ಅವರು ಸುಮ್ಮನೆ ಆಂಟಿ ಆಂಟಿ ಹೇಳ್ತು, ನೀವು ಹೋಗಿ. ಸೊ ನಾನು I came very tired, fifteen hours. ಅಷ್ಟೇವರೆಗೂ media has been told heroine ಬರ್ತಾರೆ ನ್ಯೂಯಾರ್ಕಿಂದ, ನ್ಯೂಯಾರ್ಕಿಂದ ಮಣಿರತ್ನಂ ಅವರು ಬಂದಿದೆ ಫಾರ್ the launch. So ಸರಿ ಬಂದಿದೆ. ನಾನು ಬಂದ ತಕ್ಷಣ ನನಗೆ I not keen ಅಲ್ಲ ಆಕ್ಟ್ರೆಸ್ ಆಗಬೇಕು, ಮೇಕಪ್ ಈಗ ಸ್ವಲ್ಪ ಗೊತ್ತು, ಮುಂಚೆ ಏನು ಗೊತ್ತಿಲ್ಲ, you can see ಅಷ್ಟೇ. So he came, he's suddenly ನಮ್ಮ ಹೇಳಿದೆ do some makeup ಎಲ್ಲ ಅವ್ರಿಗೆ ಇಷ್ಟ ಅಂತ let it be, ಇಲ್ಲ ಅಂತ ಬೇಡ ಅಂತ. So we came, when they saw ಎಲ್ಲ ಮಂಜು ಫೈನಾನ್ಷಿಯರ್ ಎಲ್ಲರೂ, ಅಯ್ಯೋ ಸರ್ ಇದು ತುಂಬ ಚಿಕ್ಕ ಹುಡುಗಿ, ಅವರು ಏನೋ ಮಾಡೆಲ್ ಮಾ ನ್ಯೂಯಾರ್ಕಿಂದ ಬರ್ತಾರೆ ಅಂತ ಅಂದ್ಕೊಂಡಿದ್ದೆ ಏನೋ, ಏ ಸರ್ she small girl ಏನೋ. ನಾನು ಸ Upendra ನೋಡ್ಕೊಂಡು ಅವರು ಲಾಂಗ್ ಹೇರ್ ಅಲ್ಲ, ಪಾಪ ಅವರು tired, you know he's working twenty four hours. So ಇವರೇ ಹೀರೋ, ಅವರು ನನ್ನ ನೋಡಿ ಸ್ವಲ್ಪ ಇದು ಥರ ಇತ್ತು. Then suddenly he asked me, so ಮೀಡಿಯಾಕ್ಕೆ ಕೊಡಬೇಕು, and everybody was tensed up. So they said let's do photo session for the for the media. So photo session hockey they came with glycerin. Sir ಏನಿದು ನನ್ಗೆ ಗೊತ್ತಿಲ್ಲ ಅಲ್ಲ ಗ್ಲಿಸರಿನ್ ಇದು ಟು ಟು ಕ್ರೈ, ಏನು ಒಂದು ಡರ್ಟಿ ಬಾಟಲ್ ಇದು, ಏನು ಬೇಕು ಸರ್? ಅಲ್ಲ ಟು ಕ್ರೈ, ಸೊ ಏನಕ್ಕೆ ಇದು ಹಾಕಬೇಕು? Then I said one minute sir, I turned boom. I think ನನಗೆ ಸ್ವಲ್ಪ ಸ್ಯಾಡ್ ಇತ್ತು, ಟಯರ್ಡ್ ಇತ್ತು, ಏನು ಗೊತ್ತಿಲ್ಲ, ಫುಲ್ ಟಿಯರ್ಸ್. Upendra ನೋಡಿದ್ದು ಫೋಟೋಸ್ ತೆಗೆದ. Then immediately on the day Rajaram the day photos ಬಂದು ಎಲ್ಲರೂ ಟೆನ್ಷನ್, because I think ಇದು ರೀಪ್ಲೇಸ್ ಆಗುತ್ತಾ ಇಲ್ಲೋ. ಒನ್ ಲುಕ್ Upendra ಈ ಥರ, she is the heroine, let's go for shooting. He was sure and straight ನಾನು ಶೂಟಿಂಗ್ ಹೋಗಿದ್ದೆ. This is my first one, but I give you one funny thing. Shooting seven o'clock ಬೆಳಿಗ್ಗೆ, first day first show, first time. ಅಮ್ಮ ಹೇಳಿದ್ರು let's be on time, let's be on time. Seven o'clock ನಾನು ಹೋಗಿದ್ದು. ಮೈ ಅಮ್ಮ ಸೆಡ್ ಮೇಕಪ್ ಮ್ಯಾನ್ ತುಂಬ ಚೆನ್ನಾಗಿ ಮಾಡ್ತಾರೆ. ಮೇಕಪ್ ಮ್ಯಾನ್ ಏನೂ ಮಾಡಿದ. Upendra ಬಂದು ನಮಸ್ಕಾರ ಸರ್, ಮಾರ್ನಿಂಗ್, ನಮಸ್ಕಾರ ನಮಸ್ಕಾರ ಸರ್. ಯಾರಿದು ಸರ್? ಹೀರೋಯಿನ್. ಯಾವ ಹೀರೋಯಿನ್? ನಾವು ನ್ಯೂಯಾರ್ಕಿಂದ ಬಂದ ಹೀರೋಯಿನ್. ಏಯ್ ಇವ್ರ ಮೇಲೆ ಒಂದು ಇಷ್ಟೇ ಮೇಕಪ್ ಹಾಕ್ಬಾರ್ದು, ನೋ ಚಾನ್ಸ್. ನಾನು the girl I got ಅಲ್ಲಿ ಆ ಥರ ಬರಬೇಕು. ಸೊ ನಾನು ಸರ್ ಬಟ್ my hair ಅಲ್ಲ, that's okay, ಹುಡುಗರ್ಗೆ they will like it, ಏನು ಏನು ಮೇಕಪ್ ಇಲ್ಲ. ಸೊ ನಾನು makeup man through the film behind the behind the tree ನಾನು ಮೇಕಪ್ ಹಾಕ್ತೇನೆ. Chandani no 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 makeup, come back ಆ ಥರ. So this is my first day and first show thing. And ಅಲ್ಲಿಂದ It's a love story with you. ಇವತ್ತು I was very keen ನೀವೆಲ್ಲ ಮೀಟ್ ಮಾಡಬೇಕು, because ನಿಜವಾಗ್ಲೂ I don't know ನೀವು ನಂಬಿಕೆ ಇಲ್ಲ ಇಲ್ಲ. This is not for publicity. ನೀವೇನು ಪಬ್ಲಿಸಿಟಿ ಕೊಡಲಿಲ್ಲ ಅಂತ ಪರವಾಗಿಲ್ಲ. I want to tell you one thing. ನೀವು ಎಷ್ಟು ಸಪೋರ್ಟ್ ಮಾಡಿದ್ದೆ ನನಗೆ ಗೊತ್ತು. Everybody, every single media person has been there. ನಾವೆಲ್ಲ we cannot reach the audience without your support. ಅದು ನಿಜವಾಗ್ಲೂ ನನ್ನ ಹೃದಯ ಅಂತ ನಾನು ಹೇಳ್ತಾ ಇದ್ದೀನಿ. That's why we felt, full team, we felt one coffee to meet with you. So today you, ನೀವೆಲ್ಲ ನಮ್ಮ ಸ್ಟಾರ್ಸ್, ನಾವು ಅಲ್ಲ. And I'm sorry that we came little late, but ಅದು traffic we really had. So this is the journey. Going further, ನಾನು ತುಂಬ ಚಿಕ್ಕ ಆ ಟೈಮ್ಲು ನನಗೆ ಗೊತ್ತಿರಲಿಲ್ಲ ಸಕ್ಸಸ್ ಏನಂತ. ಇಷ್ಟು ಸಕ್ಸಸ್ ನನಗೆ ಗೊತ್ತಿಲ್ಲ. A K forty seven launch and hundred days function ನನಗೆ ಗೊತ್ತು, ಓ ನಾನು ಇಷ್ಟು ದೊಡ್ಡ, I did not know. And ಅಪ್ಪ ಅಮ್ಮ had clearly said you have to go back and study. So ಅಲ್ಲಿಂದ I went on to do my studies. I went on to do P H D. I but in between in between ದೇವರು ಏನೋ after each time one new film will come. And I have not understood ನಾನು ಇಲ್ಲಿ ಇರಬೇಕು. ಆ್ಯಂಡ್ the problem is ಅಪ್ಪ ಅಮ್ಮ ವರ್ ಔಟ್ಸೈಡ್. ನಾನು ಬ್ಯಾಂಗ್ಳೂರ್ಲಿ if I go out for the at that time grocery ತಗೊಂಡು, if I go out on hundred people, ನಮ್ಮ ಹತ್ರ ಕಾರ್ ಇಲ್ಲ, ಅದಿಲ್ಲ, ನಾನು ಈ ಥರ ನನ್ನ ಚಾಂದಿನಿ ಅಲ್ಲ, ಚಾಂದಿನಿ ಅಲ್ಲ. ಸೊ ಅದಕ್ಕಾಗಿ I had to leave and go because I could not live here. So ಅಪ್ಪ and ಅಮ್ಮ have come. But today, ತುಂಬ ವರ್ಷ ಆದಮೇಲೆ, I understand the value of this field, movie field, success. So ಈಗಲೂ ಫ್ರಮ್ ಎವ್ರಿಬಡಿ ಥಿಂಕ್ಸ್ ನಾನು ಏನೋ ಫಿಲ್ಮ್ ಮಾಡಿಲ್ಲ ಅಲ್ಲ, ನಾನು ಮಾಡ್ತಾ ಇದ್ದೀನಿ. ಬಟ್ ಇಷ್ಟೇ ದೊಡ್ಡ ಫಿಲ್ಮ್ಸಿಂದ ಎಲ್ಲಿ ಒಂದು ಒಳ್ಳೆ ರೋಲ್ ಬೇಕು, ಕರೆಕ್ಟಾಗಿ ಬೇಕು, ಆಡಿಯನ್ಸ್ಗೂ ಇಷ್ಟ ಆಗಬೇಕು. ಅದಿಲ್ಲ ಅಂತ ಸುಮ್ಮನೆ ಬ್ಯುಸಿ ಆಗೋಕ್ಕೆ ನನಗೆ ಏನು ಪ್ರಯೋಜನ ಇಲ್ಲ. ಇಷ್ಟೇ ಸಕ್ಸಸ್ ಸಿಕ್ಕತ್ತೆ, ಅದು ಒಂದು ದೊಡ್ಡ ಬ್ಲೆಸ್ಸಿಂಗ್. ಸೊ ಒಂದು something there is that Chandani ಏನು ಮಾಡಿಲ್ಲ, ಮಾಡ್ತಾ ಇದ್ದೀನಿ, ಬಟ್ ಆಡಿಯನ್ಸ್ ಬೇಕು, ಚಾಂದಿನಿ ಸಮ್ ಸ್ವಲ್ಪ ಪರ್ಫಾರ್ಮೆನ್ಸ್ ಬೇಕು. ಸೊ ಅದಕ್ಕೆ ನಾನು I waited, I have been doing anything. ಕರ್ನಾಟಕದಲ್ಲಿ I don't want to lose ಆ ಲವ್. ಬೇರೆ ಕಡೆ ಎಲ್ಲ ಹಾಕಿ ನಾನು ಫೋನ್ ಫಿಲ್ಮ್ ಮಾಡ್ತಾ ಇದ್ದೀನಿ. Even Bhojpuri I have done a very big hit with Ravi Kishan. ಅದು ಏ ಥರ ಅಲ್ಲಿ ಸೂಪರ್ ಹಿಟ್ ಆಯಿತು. ಗುಜರಾತ್ಲಿ I got the state award. I ro did a role from sixteen to sixty. So after that I have done a lot of things with Karnataka. I taught, I introduced the first M B A program for Karnataka. ನಾನು ಬಾಂಬೆಲಿದ್ದೆ. I have trained more than thousand students who are today in all the business places. I was with Sony in distribution. ನನಗೆ ಗೊತ್ತು ಎಷ್ಟು ಡಿಫಿಕಲ್ಟ್. ನನ್ನ ನಮ್ಮ ಪ್ರೊಡ್ಯೂಸರ್ how he suffered. ಈ ಫಿಲ್ಮ್ ರೆಡಿ ಆದಮೇಲೆ he made his house, it was on pawn. Jagannath sir, I know they suffered, but it finally became good. So God is great. Thank you so much. ನೀವು ಬಂದಿದ್ದ, I am very very happy and I am very grateful to all of you. Thank you.